ಹೇಳಬೇಕು, ನಾವು ತುಮಕೂರಿನಲ್ಲಿ ಪ್ರಪ್ರಥಮ ಬಾರಿಗೆ ತುಮಕೂರು ದಸರಾ ಅಂಥೇಳಿ ನಾವು ಮಾಡೋದಕ್ಕೆ ಹೊರಟಿದ್ದೇವೆ. ವಿಶೇಷವಾಗಿ ಲೈಟು ಮೈಸೂರಿನಲ್ಲಿ ಯಾವ ರೀತಿ ಬಲ್ಬ್ಗಳಾಕ್ತಾರೆ, ರೌಂಡ್ ಬಲ್ಬು ಸಿಕ್ಕಲ್ಲ ಅವು ಈಗ, ಅದನ್ನು ತರಿಸಿ ಅದನ್ನು ಅಲಂಕಾರ ಮಾಡ್ತೀವಿ. ಅದರಲ್ಲಿ ಲೈಟು. ರೂಟಲ್ಲಿ ಮೆರವಣಿಗೆಯಲ್ಲಿ ಆನೆ, ಕುದುರೆ, ಗುರುಕಿರಣ್ ಅಂತಕ್ಕಂಥವರು ಭಾಳ ಹೆಸರಾಂತ ಸಂಗೀತಗಾರರು, ಆ ಟೀಮ್ ಬರುತ್ತೆ. ಅವತ್ತು ಶಿವರಾಜ್ ಕುಮಾರ್ ಅವರು ಬರೋದಕ್ಕೂ ಕೂಡ ಸಾಧ್ಯತೆ ಇದೆ. ಕೊನೆಗೆ ಕ್ರ್ಯಾಕರ್ಸು, ಪಟಾಕಿ ಹೊಡೆಯುವಂಥ ಕಾರ್ಯಕ್ರಮನೂ ಇದೆ. ಲೇಸರ್ ಶೋ, ಡ್ರೋನ್ ಶೋ ಇವನ್ನೆಲ್ಲ ತಂದಿದ್ದೀವಿ, ತರ್ತಾ ಇದ್ದೀವಿ. ಆಮೇಲೆ ಇದನ್ನೆಲ್ಲ ನಮ್ಮ ಜಿಲ್ಲೆಯ ಜನರಿಗೆ ಪರಿಚಯ ಮಾಡಿ ತುಮಕೂರಿನ ಹೊಸದಾಗಿ ಮಾಡ್ತಕ್ಕಂಥ ತುಮಕೂರು ದಸರಾ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರಿಗೆ, ನಮ್ಮ ಜಿಲ್ಲೆಯ ಎಲ್ಲ ಸಾರ್ವಜನಿಕರಿಗೆ, ಮುಖಂಡರುಗಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಎಲ್ಲ ನೀವು ಭಾಗವಹಿಸಬೇಕು ಅಂತ ಅತ್ಯಂತ ವಿನಯವಾಗಿ ವಿನಂತಿ ಮಾಡ್ತೀನಿ.